Hi ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಂದ್ರೆ ತುಂಬಾ ಜನ ಕಮೆಂಟ್ ಮಾಡಿ ಕೇಳಿದ್ರೆ, ಅಂದ್ರೆ ಅದ್ರಲ್ಲಿ ಒಂದು ನಾಲ್ಕು ಕಮೆಂಟ್ ನಾನು ಸೆಲೆಕ್ಟ್ ಮಾಡ್ಕೊಂಡು ಅಂದ್ರೆ ಅವ್ರಿಗೆ ರಿಪ್ಲೈನು ಕೊಟ್ಟಂಗೆ ಆಗುತ್ತೆ, ಜೊತೆಯಲ್ಲಿ ಅವ್ರಿಗಿರೋ ಡೌಟ್ಸ್ ಕೂಡ ಕ್ಲಿಯರ್ ಆಗುತ್ತೆ. ಅಂದ್ರೆ ಕಾಮನ್ ಆಗಿ ಎಲ್ಲರಿಗೂ ಜಾಸ್ತಿ ಏನ್ ಡೌಟ್ಸ್ ಬರುತ್ತೋ ಆ ಥರದ್ದು ಒಂದು ಎರಡು ಮೂರು ಕಮೆಂಟ್ ಸೆಲೆಕ್ಟ್ ಮಾಡ್ಕೊಂಡಿನಿ, ಅದಕ್ಕೆ ರಿಪ್ಲೈ ಮಾಡ್ತೀನಿ. ಆಮೇಲಿಂದ bike taxi ಬಗ್ಗೆ ಏನಾದ್ರು ಅಪ್ಡೇಟ್ ಬಂದಿದ್ಯಾ, porter ಬಗ್ಗೆ ಅಪ್ಡೇಟ್ ಬಂದಿದ್ಯಾ ಅಂತ ಅಂದ್ರೆ ಯಾವುದೇ ಆದಂಥ porter ಬಗ್ಗೆನೂ ಅಪ್ಡೇಟ್ ಬಂದಿಲ್ಲ, bike taxi ಬಗ್ಗೆನೂ ಅಪ್ಡೇಟ್ ಬಂದಿಲ್ಲ. bike taxi ಅಸೋಸಿಯೇಷನ್ ಇಂದ ನಾಳೆ ಅಂದ್ರೆ ಇವತ್ತು ಎಷ್ಟು ಡೇಟು, ಜುಲೈ ಹನ್ನೆರಡನೇ ತಾರೀಕು, ಇವತ್ತು ಜುಲೈ ಹದಿಮೂರನೇ ತಾರೀಕು bike taxi ವೆಲ್ಫೇರ್ ಅಸೋಸಿಯೇಷನ್ ಇಂದ ನಾಳೆ ಏನೋ ಫ್ರೀಡಮ್ ಪಾರ್ಕ್ ಅಲ್ಲಿ ಸೇರ್ತೀವಿ ಅಂತ ಹೇಳಿದ್ದಾರೆ. ಅದು ಸೇರಾದ್ಮೇಲೆ ಅವ್ರದ್ದೆಲ್ಲ ಏನಾಯ್ತು ಡೀಟೇಲ್ಸ್ ಅನ್ನೋದೆಲ್ಲ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಹಂಗೆ ಅಪ್ಡೇಟ್ ಏನೇನು ಅಪ್ಡೇಟ್ ಬರ್ತಾ ಇತ್ತೋ ಅಂಥದ್ದು ಅಪ್ಡೇಟ್ಗಳನ್ನ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇ ಕಮೆಂಟ್ ಬಂದು ಯಾರು ಮಾಡಿದ್ದಾರೆ ಅನ್ನೋದು ನೋಡ್ಕೊಳ್ಳೋಣ. ನಾನು ಸ್ಕ್ರೀನ್ ಶಾಟ್ಗಳು ತಗೊಂಡಿದ್ದೀನಿ ನೋಡಿ. ಇವ್ರು ಯಾರೋ ಪಿ ಬಿ ಸುನಿಲ್ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಮಾಡಿದ್ದಾರೆ. ಯಶವಂತ್ porter ban ಆಗಿದೆ ಅಂತಿದ್ಯಲ್ಲಪ್ಪ, ಸರ್ಕಾರ ಬ್ಯಾನ್ ಮಾಡಿರೋ ಆರ್ಡರ್ ಕಾಪಿ ತೋರ್ಸಪ್ಪ ಅಂತ ಹೇಳ್ಬಿಟ್ಟು ನಗೋ ತರ ಎಮೋಜಿ ಹಾಕಿದ್ದಾರೆ. ಅಂದ್ರೆ ಈಗ ನಗಾಡ್ಕೊಂಡು ಕೇಳ್ತಾರಲ್ಲ ಆ ತರ ಎಮೋಜಿ ಹಾಕಿದ್ದಾರೆ ಅವರು. ಬ್ರೋ, ಈಗ ನಾನ್ ಹೇಳೋ ಪ್ರಕಾರ ನೀವು ನನ್ನ ಹತ್ರ ಆರ್ಡರ್ ಕಾಪಿ ಕೇಳ್ತಾ ಇದೀರಾ. ನನ್ನ ಹತ್ರ ಆರ್ಡರ್ ಕಾಪಿ ಕೇಳೋದಕ್ಕಿಂತ ನೀವು ಹೋಗಿ ಡ್ಯೂಟಿ ಮಾಡಿ. ನಾನು ಡ್ಯೂಟಿ ಮಾಡಬೇಡ ಅಂತ ಹೇಳ್ತಾ ಇಲ್ಲ, ಹೋಗಿ porter ಮಾಡಿ, ಆರಾಮಾಗಿ ಡ್ಯೂಟಿ ಮಾಡಿ. ನೀವು ಅಕಸ್ಮಾತ್ ಈಗ ಆರ್ ಟಿ ಓದವ್ರು ಎಲ್ಲ ಕಡೆ ಹಿಡ್ದೇ ಹಿಡಿತಾ ಇದಾರೆ, ಹಿಡಿತಾ ಇಲ್ಲ ಅಂತ ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟ್ porter ಮಾಡೋರು ಕೂಡ ಆರ್ ಟಿ ಓದವರು ಹಿಡ್ದೇ ಹಿಡಿತಾ ಇದಾರೆ. ಹೋಗಿ ನೀವು ಡ್ಯೂಟಿ ಮಾಡಿ, ಆರ್ ಟಿ ಓದವ್ರು ಏನಾರು ಇಟ್ಕೊಂತಾರಲ್ಲ ಅವಾಗ ನೀವು ಇದೇ ತರ ನಗಾಡ್ಕೊಂಡು ಕೇಳ್ಬಿಡಿ, ಸರ್ ನನಗೆ ಆರ್ಡರ್ ಕಾಪಿ ತೋರಿಸಿ, ಆಮೇಲೆ ನೀವು ಫೈನ್ ಹಾಕಿ, ಆಮೇಲೆ ನನ್ನ ಬೈಕ್ ಸೀಸ್ ಮಾಡಿ, ಅಲ್ಲಿವರೆಗೂ ನಾನು ದುಡ್ಡು ಕಟ್ಟಲ್ಲ ಅಂತ ಹೇಳಿ. ನೀವು porter ಕಂಪ್ನಿಯವ್ರಿಗೆ ಏನಕ್ಕೂ ಫೋನ್ ಮಾಡಿ ಕೇಳ್ಬಿಡ್ರಿ ನೀವು ಅವಾಗ ದುಡ್ಡು ಕೊಡ್ರಿ ದುಡ್ಡು ಕಳ್ಸಿ ಅಂತ. ಡೈರೆಕ್ಟ್ ಆಗಿ ನೀವು ಆರ್ ಟಿ ಓದವ್ರನ್ನ ಕೇಳ್ಬಿಡ್ರಿ, ಈ ತರ ಬ್ಯಾನ್ ಆಗಿರೋದಕ್ಕೆ ಏನ್ ಕಾರು ಆರ್ಡರ್ ಕಾಪಿ ಇದೆಯಾ, ನಮ್ಮನ್ನ ಏನಕ್ಕೆ ಹಿಡಿತಾ ಇದಾರೆ ಅಂತ ಹೇಳಿ ಆರ್ಡರ್ ಕಾಪಿ ಕೇಳಿ ಆರ್ ಟಿ ಓದವ್ರೆ ನಿಮ್ಗೆ ಆರ್ಡರ್ ಕಾಪಿ ಕೊಡ್ಬೋದು ಅಂತ ಅನ್ಕೊಂಡಿದೀನಿ. ಸೊ ಈ ಕಮೆಂಟ್ಗೆ ಇದೇ ರಿಪ್ಲೈ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ನೀವು ನನ್ನನ್ನು ಆರ್ಡರ್ ಕಾಪಿ ಕೇಳೋದಕ್ಕಿಂತ porter ಕಂಪ್ನಿಯವ್ರಿಗೆ ಫೋನ್ ಮಾಡಿ ಕೇಳಿ, ಇದು ಆರ್ ಟಿ ಓದವ್ರು ಏನಕ್ಕೆ ಹಿಡಿತಾ ಇದಾರೆ, ಏನಕ್ಕೆ ಈ ತರ ಇಶ್ಯೂ ಆಗ್ತಾ ಇದೆ ಅಂತ. ನಾನು ಅವ್ರಿಗೆ ಫೋನ್ ಮಾಡಿ ಕೇಳಿದೀನಿ, ಆರ್ ಟಿ ಓದವ್ರು ಏನಕ್ಕೆ ಹಿಡಿತಾ ಇದಾರೆ ಅಂತ ಕೇಳಿದ್ರೆ ಅವ್ರ ಹತ್ರ ಉತ್ತರನೇ ಇಲ್ಲ. ಅವ್ರು ಯಾವ ತರ ಹೇಳ್ತಾ ಇದಾರೆ ಅಂತಂದ್ರೆ ಏನಕ್ಕೆ ಹಿಡಿತಾ ಇದಾರೆ ಅಂತ ನಮ್ಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ವರ್ಕ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದಾರೆ. ಇವತ್ತಿಗೆ ಎಷ್ಟು ದಿನ ಈ ತರ ಇಶ್ಯೂ ಆಗಕ್ಕೆ ಸ್ಟಾರ್ಟ್ ಆಗಿ ಆಲ್ರೆಡಿ ಐದು ದಿವಸ ಆಗಿದೆ. ಐದು ದಿವಸದಿಂದನೂ ಕೂಡ ಅವರು ಇನ್ನೂ ಯಾವುದೇ ಆದಂತ ಸೊಲ್ಯೂಷನ್ ಸಿಕ್ಕಿಲ್ಲ. ಜೊತೆಯಲ್ಲಿ ಅದೇ ಹೇಳ್ತಾವ, ನೀವೇನಾರು ಸಿಗಾಕೊಂಡ್ರೆ ನಮಗೆ ಫೋನ್ ಮಾಡಿ, ನಾವು ಆರ್ ಟಿ ಓದವ್ರಿಗೆ ಫೈನ್ ಕಟ್ತೀವಿ, ಇಲ್ಲ ಅಂದ್ರೆ ನಿಮ್ಮ ವ್ಯಾಲೆಟಿಗೆ ದುಡ್ಡು ಹಾಕ್ತೀವಿ ಅಂತಾನೆ ಹೇಳ್ತಾ ಇರೋದು. ಬಟ್ ಏನಕ್ಕೆ ಹಿಡಿತಾ ಇದಾರೆ ಅಂತ ಅವರು porter ಕಂಪ್ನಿಯವ್ರಿಗೆ ಗೊತ್ತಿರುವಂತೆ. ಸೊ ಇದ್ರ ಬಗ್ಗೆ ವರ್ಕ್ ಮಾಡ್ತಾ ಇದೀನಿ ಅಂತ ಹೇಳ್ತಾ ಇದಾರೆ. ಬಟ್ ಇವರು ನನ್ನ ಆರ್ಡರ್ ಕಾಪಿ ಕೇಳ್ತಾ ಇದಾರೆ ಅಂದ್ರೆ ಬ್ಯಾನ್ ಆಗಿರೋದ್ರ ಬಗ್ಗೆ ನನ್ನ ಹತ್ರ ಆರ್ಡರ್ ಕಾಪಿ ಕೇಳ್ತಾ ಇದಾರೆ. ನೀವು porter ಕಂಪ್ನಿಯವ್ರನ್ನ ಕೇಳಿ, ಅಂದ್ರೆ ಇವಾಗ ಹೋಗ್ಬಿಟ್ಟು ನೀವು ಕೆಲಸ ಮಾಡ್ತಾ ಇದೀರ ಅಂತ ಅನ್ಕೊಂಡ್ರೆ ಇವಾಗ porter ಕಂಪ್ನಿಯವ್ರನ್ನ ಕೇಳಿ, ಆರ್ ಟಿ ಓದವ್ರು ಏನಕ್ಕೆ ಹಿಡಿತಾ ಇದಾರೆ, ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟು ಇದೆಯಲ್ಲ, ಎಲ್ಲ ಡಾಕ್ಯುಮೆಂಟು ನಮಗೂ ಒಂದು ಕಾಪಿ ಕೊಟ್ಬಿಡಿ, ಎಲ್ಲ ಇಟ್ಕೊಂಡ್ಬಿಟ್ಟು ನಾವು ಕೂಡ ಈಗ ಏನಾದ್ರು ಆರ್ ಟಿ ಓದವ್ರು ಇಟ್ಕೊಂಡ್ರೆ ನಾವು ಕೂಡ ತೋರ್ಸೋರ್ನ ಕೇಳ್ತೀವಿ, ಈ ಥರ ಎಲ್ಲ ನಮಗೆ ಈ ಥರ ಪರ್ಮಿಷನ್ ಇದೆ, ನಮಗೆ ಈ ಥರ ಕೆಲಸ ಮಾಡ್ಬೋದು ಅಂತ ಇದೆ ಅಂತ ಅಂದ್ರೆ ನೀವು ಅವಾಗ ಡೈರೆಕ್ಟ್ ಆಗಿ ಅವೆಲ್ಲ ಡಾಕ್ಯುಮೆಂಟ್ ಇಟ್ಕೊಂಡು ಆರ್ ಟಿ ಓ ಕೇಳ್ಬೋದಲ್ಲ, ಸರ್ ನಮ್ಮ ಹತ್ರ ಈ ಥರ ಎಲ್ಲ ಡಾಕ್ಯುಮೆಂಟ್ ಇದೆ, ಯಾಕೆ ಕಟ್ಬೇಕು ಫೈನ್ ಅಂತ ಕೇಳಿ. ನೀವು ನಮ್ಮನ್ನು ಕೇಳೋದ್ಕಿಂತ ಡೈರೆಕ್ಟ್ ಆಗಿ ಕಂಪ್ನಿಯನ್ನ ಕೇಳಿ, ಇಲ್ಲ ಆರ್ ಟಿ ಓದವ್ರನ್ನ ಕೇಳಿ, ಅದು ಅದೊಂಚೂರು ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಮತ್ತೆ ಇನ್ನೊಂದು ಕಾಮನ್ ಪ್ರಶ್ನೆ, ತುಂಬಾ ಜನ ಕೇಳಿರೋದು ಕಾಮನ್ ಕಮೆಂಟ್ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಜನ ಕಮೆಂಟ್ ಮಾಡಿ ಕೇಳಿದಾರೆ ಅದನ್ನ, ಬ್ರೋ ಸ್ವಿಗ್ಗಿ ಮಾಡ್ಬೋದಾ, ಝೊಮ್ಯಾಟೊ ಮಾಡ್ಬೋದಾ, ಅದಕ್ಕೇನು ತೊಂದರೆ ಇಲ್ವಾ, ಅದು ಕೂಡ ವೈಟ್ ಬೋರ್ಡ್ ಅಲ್ವಾ. ಈಗ ಅಮೆಝಾನ್ ಮಾಡ್ತಾ ಇದೀನಿ ನಾನು, ಜೆಪ್ಟೋ ಮಾಡ್ತಾ ಇದ್ದೀನಿ, ಡೆನ್ಜೋ ಮಾಡ್ತಾ ಇದ್ದೀನಿ, ಇವೆಲ್ಲ ಮಾಡ್ಬೋದಾ, ಇದ್ರಲ್ಲಿ ಏನು ತೊಂದರೆ ಇಲ್ವಾ ಅಂತ ತುಂಬಾ ಅಂದ್ರೆ ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಸದ್ಯದ ಸಿಚುವೇಶನ್ ಅಲ್ಲಿ ಸ್ವಿಗ್ಗಿ ಝೊಮ್ಯಾಟೋಗೆ ಏನು ತೊಂದರೆ ಇಲ್ಲ, ನೀವು ಆರಾಮಾಗಿ ಮಾಡ್ಬೋದು. ಏನಕ್ಕಪ್ಪ ಅಂತ ಅಂದ್ರೆ ಸ್ವಿಗ್ಗಿ ಝೊಮ್ಯಾಟೊಯಿಂದ ಆಲ್ಮೋಸ್ಟ್ ಅದು ಯಾರಿಗೂ ಕೂಡ ಏನು ತೊಂದರೆ ಆಗ್ತಾ ಇಲ್ಲ. bike taxi ಮತ್ತೆ porter ಕ್ಯಾಬ್ ಚಾಲಕರಿಗೆ ಮತ್ತೆ ಆಟೋ ಚಾಲಕರಿಗೆ ಮತ್ತೆ ಈ ತರ ಲಗೇಜ್ ಆಟೋ ಇರುತ್ತಲ್ಲ ಅವರಿಗೆಲ್ಲ ತೊಂದರೆ ಆಗ್ತಾ ಇದೆ. ಅದರಿಂದಾಗಿ ಅವರೆಲ್ಲ ಸೇರ್ಕೊಂಡೋಗಿ ಸಾರಿಗೆ ಇಲಾಖೆಗೆ ಮನವಿ ಕೊಡ್ತಾರೆ. ಮನವಿ ಕೊಟ್ಟಾದ್ಮೇಲೆ ಆರ್ ಟಿ ಓ ಚಾರ್ಜ್ ಮಾಡಿ ಫೈನ್ ಹಾಕಿ ಕೂಡ ಸ್ಟಾರ್ಟ್ ಮಾಡ್ತಾರೆ. ಸ್ವಿಗ್ಗಿ ಝೊಮ್ಯಾಟೊಯಿಂದ ಯಾರಿಗೆ ಆದಂತ ತೊಂದರೆ ಆಗ್ತಾ ಇಲ್ಲ, ಅದರಿಂದಾಗಿ ಯಾರು ಕೂಡ ಏನು ಕೇಳಿಲ್ಲ. ಇವಾಗ ಆ ತರ ನೋಡ್ಕೊಳೋದಾದ್ರೆ ಈಗ ಸ್ವಿಗ್ಗಿ ಮತ್ತೆ ಝೊಮ್ಯಾಟೊದಲ್ಲೂ ಕೂಡ ಸ್ವಿಗ್ಗಿಲಿ ಐತೆ, ಸ್ವಿಗ್ಗಿಲಿ ಪಾರ್ಸಲ್ ಐತೆ. ಝೊಮ್ಯಾಟೊದಲ್ಲಿ ಇವಾಗ ರೀಸೆಂಟ್ ಆಗಿ ಗ್ರಾಸರೀಸ್ ಬೇರೆ ಬಿಟ್ಟಿದ್ದಾರೆ. ಅದೇ ಸೇಮ್ ಇವಾಗ ಗೂಡ್ಸ್ ತಗೊಂಡೋಗಿ ಒಂದ್ ಪ್ಲೇಸ್ ಇಂದ ಇನ್ನೊಂದ್ ಪ್ಲೇಸ್ ಕೊಡೋದು, ಅದು ಕೂಡ ಗೂಡ್ಸ್ ಟ್ರಾನ್ಸ್ಫರ್ ಅದನ್ನು ನಾವು ಮಾಡೋದು, ಗ್ರೋಸರೀಸ್ ತಗೊಂಡೋಗಿ ಕೊಡೋದು. ಝೊಮ್ಯಾಟೊದಲ್ಲಿ ಇವಾಗ ಗ್ರೋಸರೀಸ್ ಬಂದಿದೆ, ಸ್ವಿಗ್ಗಿಲಿ ಮುಂಚೆಯಿಂದನೂ ಗ್ರೋಸರೀಸ್ ಇದೆ, ಜೊತೆಯಲ್ಲಿ ಅವ್ರ ಹತ್ರ ಪಾರ್ಸಲಿಂದ ಕೂಡ ಇದೆ ಸ್ವಿಗ್ಗಿಲಿ. ಅಂದ್ರೆ ನಾನು ಸ್ವಿಗ್ಗಿಲಿ ಕ್ಯಾನ್ಸಲ್ ಮಾಡೋಕೆ ಎಷ್ಟು ದಿನದಿಂದ ಟ್ರೈ ಮಾಡ್ತೀನಿ, ಆಲೇ ಒಂದು ನಾಲ್ಕು ತಿಂಗಳಾಯ್ತು. ಆ ಪಾರ್ಸಲ್ ಬಂದು ತುಂಬ ಲಾಂಗ್ ಆರ್ಡರ್ ಬರುತ್ತೆ, ಹದಿನಾಲ್ಕು ಕಿಲೋಮೀಟರ್ ಹದಿಮೂರು ಕಿಲೋಮೀಟರ್ ಎಲ್ಲ ಬರುತ್ತೆ. ಅದನ್ನು ಕ್ಯಾನ್ಸಲ್ ಮಾಡೋಕೆ ಟ್ರೈ ಮಾಡ್ತಾ ಇದೀನಿ. ಬಟ್ ಅವ್ರು ಯಾಕೋ ಸ್ವಿಗ್ಗಿರಂತೂ ತಲೆನೇ ಕೆಡ್ಸ್ಕೊಂತಾರೆ ಅಪ್ಲಿಕೇಶನ್ಗೆ. ನೋಡಿ ಈಗ ಸ್ವಿಗ್ಗಿಲೂ ಕೂಡ ಆ ಥರ ಇದೆ, ಪಾರ್ಸಲ್ ತಗೊಂಡೋಗೋ ಥರ ಇದೆ. ಇವಾಗ ಅದು ನೋಡ್ಕೊಂಡ್ರೆ ಇವಾಗ ಸ್ವಿಗ್ಗಿ ಕೂಡ ಮಾಡಂಗಿಲ್ಲ. ನೋಡೋಣ ಇನ್ನು ಫ್ಯೂಚರಲ್ಲಿ ಏನೇನಾಗುತ್ತೋ ಅಂತ ಗೊತ್ತಿಲ್ಲ. ಬಟ್ ಸದ್ಯದ ಸಿಚುವೇಶನ್ ಅಲ್ಲಿ ಸ್ನೇಹಿತರೆ ಸ್ವಿಗ್ಗಿ ಝೊಮ್ಯಾಟೊನ ಮಾಡ್ಬೋದು. ಇನ್ನೊಂದೇನಪ್ಪ ಅಂದ್ರೆ ಮೊನ್ನೆ ರೀಸೆಂಟಾಗಿ ಜೆಪ್ಟೋ ಹುಡುಗ ಒಂದು ಐದು ಸಾವಿರ ರೂಪಾಯಿ ಫೈನ್ ಹಾಕಿದ್ದಾರೆ. ಅವ್ರು ಜೆಪ್ಟೋ ಮಾಡ್ತಾ ಇದೀನಿ ಅಂತ ಹೇಳಿದ್ರು ಕೂಡ ಕೇಳಿಲ್ಲ, ಅವ್ರಿಗೂ ಒಂದು ಐದು ಸಾವಿರ ರೂಪಾಯಿ ಆರ್ ಟಿ ಓದವ್ರು ಫೈನ್ ಹಾಕಿದ್ದಾರೆ. ಸೊ ನೋಡೋಣ ಸ್ನೇಹಿತರೆ, ಇನ್ನು ಮುಂದೆ ಏನೇನು ಅಪ್ಡೇಟ್ ಆಗುತ್ತೆ ಅನ್ನೋದೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆಮೇಲೆ ಇನ್ನೊಬ್ರು ನೋಡಿ ನಾಗರಾಜ್ ಅನ್ನೋರು ಕಮೆಂಟ್ ಮಾಡಿದ್ದಾರೆ, ನಾಗರಾಜ್ ಕೆ ಅವರು ಕಮೆಂಟ್ ಮಾಡಿದ್ದಾರೆ, ಗುರು ನಿನ್ನೆ ಆರ್ ಟಿ ಒ ಆಫೀಸ್ಗೆ ಬಂದು porter ಅವರು ಹೆಲ್ಪ್ ಮಾಡಿದ್ದಾರೆ, porter ಪಾರ್ಟ್ನರ್ಗೆ ಸೀಸ್ ಆಗಿರೋ ವೆಹಿಕಲ್ಸ್ ಎಲ್ಲ ಬಿಡಿಸಿದ್ದಾರೆ, ನೀನ್ ನೋಡಿದ್ರೆ ಮನೇಲೆ ಕೂತ್ಕೊಂಡು ಔಟ್ ಸೈಡ್ ಏನ್ ಆಗ್ತಾ ಇದೆ ಅಂತ ಗೊತ್ತಿಲ್ಲದಲ್ಲೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದೆಯಾ? ಇದು ಯಾವ ವಿಡಿಯೋಗೆ ಅಪ್ಲೋಡ್ ಮಾಡಿರೋದು ಅಂದ್ರೆ ಯಾವ ವಿಡಿಯೋ ಅಪ್ಲೋಡ್ ಮಾಡ್ತಾ ಕಮೆಂಟ್ ಮಾಡಿರೋದು ಅಂತಂದ್ರೆ, ಸ್ಟಾರ್ಟಿಂಗ್ ಈಗ ಫಸ್ಟ್ನೇ ದಿನ ಆರ್ ಟಿ ಓದವರೆಲ್ಲ ಹಿಡಿತಾ ಇರ್ತಾರಲ್ಲ ಬೈಕ್ ಪೋರ್ಟರ್ನವ್ರನ್ನ, ಅವಾಗ ಮಾಡಿರೋದ ವಿಡಿಯೋಗೆ ಇವ್ರು ಕಮೆಂಟ್ ಮಾಡಿರೋದು. ಅಂದ್ರೆ ಬೆಳಗ್ಗೆ ಮಾಡಿರೋದು, ನಾನು ಆ ವಿಡಿಯೋ ಬೆಳಗ್ಗೆ ಮಾಡ್ಬಿಟ್ಟು ನಾನು ಅಪ್ಲೋಡ್ ಮಾಡಿದೀನಿ, ಈ ತರ ಆರ್ ಟಿ ಓದವ್ರು ಹಿಡಿತಾ ಇದಾರೆ, ಬೈಕ್ ಎಲ್ಲ ಸೀಸ್ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆ ಅಪ್ಲೋಡ್ ಮಾಡಿರೋದು. ನನ್ಗನ್ನಿಸ್ತಂಗೆ ಬೆಳಗ್ಗೆನೆ ಬಂದು ಬಿಡ್ಸ್ಕೊಳ್ಬಿಟ್ಟಿದ್ದಾರೆ, ನಾನು ನನಗಂತೂ ನಿಜ ಗೊತ್ತೇ ಇಲ್ಲ. ಅಂದ್ರೆ ಇವ್ರು ಕಮೆಂಟ್ ಮಾಡಿರೋದು ಸಂಜೆ, ನಾನ್ ವಿಡಿಯೋ ಮಾಡಿರೋದು ಬೆಳಗ್ಗೆ. ಅವ್ರಿಗೆ ಅದನ್ನ ಗೊತ್ತಾಗ್ಬೇಕು, ಇವ್ರು ಬೆಳಗ್ಗೆ ತಾನೇ ವಿಡಿಯೋ ಮಾಡಿರೋದು ಅಂತ, ಅದು ಗೊತ್ತಿಲ್ಲ. ಬಟ್ ಇವರು ಪಾಪ ಫೀಲ್ಡಲ್ಲೆಲ್ಲ ಓಡಾಡ್ಕೊಂಡು ಕೆಲಸ ಮಾಡ್ತಾರೆ, ಅದರಿಂದಾಗಿ ಇವ್ರಿಗೆಲ್ಲ ಗೊತ್ತು, ನಮಗೇನು ಗೊತ್ತಿಲ್ಲ. ಅಂದ್ರೆ ಮನೇಲಿ ಕುತ್ಕೊಂಡಿದ್ದ ಕಾರಣಕ್ಕೆ ಏನು ಗೊತ್ತಿಲ್ಲ ಅಂತಲ್ಲ.
ನಾವು ತಿಳ್ಕೊಂಡೇನೆ ವಿಡಿಯೋ ಮಾಡೋದು. ಅಂದ್ರೆ ಬೆಳಗ್ಗೆ ಈ ಥರ ನ್ಯೂಸ್ ಬರ್ತಿದ್ದಂಗೆ ಎಷ್ಟೊಂದು ಜನಕ್ಕೆ ಫೋನ್ ಮಾಡಿ ಇನ್ಫಾರ್ಮೇಶನ್ ಕರೆಕ್ಟ್ ಆಗಿದೆಯಾ ಅಂತ ಕೇಳಿ ತಿಳ್ಕೊಂಡಾಗ ಅವ್ರು ಹೇಳಿದ್ದೇನಪ್ಪ ಅಂತಂದ್ರೆ, ಈಗ ಅವರು ಕೂಡ porter ಕೆಲಸ ಮಾಡೋರೆ, ಈ ಥರ ಹಿಂಗೆ ನಡೀತಾ ಇದೆ, ನೀವು ಕಂಪ್ನಿಗೆ ಏನಾರು ಫೋನ್ ಮಾಡಿದ್ರ, ಫೋನ್ ಮಾಡಿದ್ಕೆ ಏನು ರೆಸ್ಪಾನ್ಸ್ ಮಾಡಿದ್ರು ಅಂತ ಕೇಳಿದಕ್ಕೆ ಅವ್ರು ಹೇಳಿದ್ದು, ನಿಮ್ಮ ರಿಸ್ಕ್ ಮೇಲೆ ನೀವು ಕೆಲಸ ಮಾಡ್ಕೊಂಡ್ರೆ ಆರ್ ಟಿ ಓದವ್ರು ಹಿಡಿದ್ರೆ ನಾವು ಯಾವುದೇ ಹತ್ರ ಹತ್ರ ರಿಸ್ಕ್ ತಗೊಳ್ಳಲ್ಲ. ಅಂದ್ರೆ ಈಗ ಆರ್ ಟಿ ಓದವರು ಸ್ಟಾರ್ಟಿಂಗ್ ಅಲ್ಲಿ porter ಅವ್ರು ಏನಂತ ಅನ್ಕೊಂಡಿದ್ದಾರೆ ಅಂತಂದ್ರೆ, ಈಗ ವೆಹಿಕಲ್ ಇಶ್ಯೂ ಇರುತ್ತೆ, ಇಲ್ಲ ಇನ್ಶೂರೆನ್ಸ್ ಇಶ್ಯೂ ಇರುತ್ತೆ, ಅದರಿಂದಾಗಿ ಆರ್ ಟಿ ಓದವ್ರು ಹಿಡಿತಾ ಇದಾರೆ ಅನ್ನೋ ಅಂತ ಹೇಳಿ ತಿಳ್ಕೊಂಡ್ಬಿಟ್ಟು ಅವ್ರು ಆ ಥರ ರೆಸ್ಪಾನ್ಸ್ ಮಾಡಿದಾರೇನೋ. ಆ ರೆಸ್ಪಾನ್ಸ್ ಕರೆಕ್ಟಾಗಿ ನಾನು ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ. ಅಂದ್ರೆ ವಿಡಿಯೋ ಮಾಡೋಕ್ಕೂ ಟೈಮ್ ಬೇಕು ನಮಗೆ, ಅಪ್ಲೋಡ್ ಮಾಡೋಕ್ಕೂ ಟೈಮ್ ಬೇಕು. ಏನಕ್ಕೆ ಅಂದ್ರೆ ನಮಗೂ ನಮ್ಮದೇ ಆದಂಥ ಕೆಲಸ ಇದೆ, ಸುಮ್ಮನೆ ಮನೇಲಿ ಕೂತ್ಕೊಂಡು ನಾವೇನು ಮನೆ ಕಂಡ್ರಲ್ಲ, ನಾವು ಕೂಡ ಕೆಲಸ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ನಮಗೂ ನಮ್ಮದಾದಂಥ ಪರ್ಸ್ನಲ್ ಇರುತ್ತೆ, ನಮ್ಮದೇ ಆದಂಥ ಫ್ಯಾಮಿಲಿ ಇರುತ್ತೆ. ಸೊ ಎಲ್ಲದ್ರಕ್ಕೂ ಟೈಮ್ ತಗೊಂಡು ನಾವು ಕೂಡ ವಿಡಿಯೋ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಬೇಕು. ಈಗ ಯಾವ್ಯಾವ ಅಪ್ಡೇಟ್ ಬಂತು ಏನೇನು ಬಂತು ಅಂತ ಹೇಳ್ಬಿಟ್ಟು ಸುಮ್ಮನೆ ಅಪ್ಲೋಡ್ ಮಾಡ್ಕೊಂಡು ಕೂತ್ಕೊಳಕ್ ಕೂಡ ಆಗಲ್ಲ. ಸೊ ಇವರ ಕಮೆಂಟ್ಗೆ ಇದೇ ರಿಪ್ಲೈ ಅಂತ ಅನ್ಕೊಳ್ಳಿ. ಟೈಮ್ ಕೊಡಿ ಸ್ನೇಹಿತರೆ, ಒಂದು ಸ್ವಲ್ಪ ಟೈಮ್ ಕೊಟ್ಟರೆ ನಾವು ಕೂಡ ಅಪ್ಡೇಟ್ ಕೊಡ್ತೀವಿ. ಅಂದ್ರೆ ಏನೇನು ಆಗುತ್ತೆ ಏನೇನು ಆಗಲ್ಲ ಅನ್ನೋದು ಕೂಡ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಆಮೇಲೆ ನೀವು ಹೇಳ್ತಾ ಇದ್ರಲ್ಲ ಬಂದು ಬಿಡ್ಸ್ಕೊಟ್ರು ಅಂತ, ಅವಾಗ ಕೇಳಬೇಕಾಗಿತ್ತು ನೀವು porter ಅವ್ರನ್ನ, ಏನಕ್ಕೆ ಬಿಡ್ಸ್ಕೊಡ್ತಾ ಇದ್ದೀರಾ, ನಿಮ್ದೇನು ತಪ್ಪಿಲ್ವಲ್ಲ, ಏನಕ್ಕೆ ಕರ್ತಾ ಇದ್ದೀರಾ ನೀವು ಫೈನು ಅಂತ ಕೇಳಬೇಕಾಯ್ತು. ಬಟ್ ಕೇಳಿಲ್ಲ. ಸೊ ಕಂಪ್ನಿಯವ್ರನ್ನ ಯಾರು ಪ್ರಶ್ನೆ ಮಾಡಲ್ಲ ಬಿಡಿ, ಹೋಲಿ. ಆಮೇಲೆ ಸ್ನೇಹಿತರೆ ಇನ್ನೊಂದು, ಇವಾಗ bike taxi ಇನ್ನೂ ತುಂಬ ಜನ ಮಾಡ್ತಾ ಇದ್ದಾರಾ ಮಾಡ್ತಾ ಇಲ್ವಾ ಅನ್ನೋದು ಕೂಡ ನಿಮಗೆ ಕನ್ಫ್ಯೂಷನ್ ಇದೆ. ಅದನ್ನು ಕೂಡ ತಿಳ್ಕೊಂತೀನಿ. ಅಂದರೆ ನಾನು ಕೂಡ ಆದಷ್ಟು ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡ್ಕೊಳಕ್ಕೆ ಟ್ರೈ ಮಾಡಿದೆ, ಗ್ಯಾದರ್ ಮಾಡ್ಕೊಂಡು ಅಪ್ಡೇಟ್ ಮಾಡೋಕ್ಕೆ ಟ್ರೈ ಮಾಡಿದೆ. ನೋಡಿ, ನಿನ್ನೆ ಒಬ್ಬರು bike taxi ಪಾರ್ಟ್ನರ್ ಸಿಕ್ಕಿದ್ರು, ಅವರು ಕೂಡ ನಿನ್ನೆ bike taxi ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ನೋಡಿ, ಇದು ಹನ್ನೊಂದನೇ ತಾರೀಕು ಮಾಡಿರೋದು, ಹನ್ನೊಂದನೇ ತಾರೀಕಾ ಸಾರಿ ಹತ್ತನೇ ತಾರೀಕು July two thousand twenty four ಮಾಡಿರೋಂಥ ಅರ್ನಿಂಗ್ ನೋಡಿ ಇದು. ಅಂದರೆ ಸ್ಕ್ರೀನಲ್ಲಿ ಕೂಡ ಹಾಕಿರ್ತೀನಿ. ಹನ್ನೊಂದು ಟ್ರಿಪ್ಸ್ ಮಾಡಿದ್ದಾರೆ, ಒಂಬೈನೂರ ನಲ್ವತ್ತೊಂಬತ್ತು ರೂಪಾಯಿ ಮಾಡಿದ್ದಾರೆ ಅವರು. ಅಂದರೆ ಡ್ಯೂಟಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಎಷ್ಟೋ ಜನ bike taxi ಇನ್ನೂ ಕೂಡ ಮಾಡ್ತಾ ಇದ್ದಾರೆ. ಯಾವ ಧೈರ್ಯದ ಮೇಲೆ ಅವರು ಮಾಡ್ತಾ ಇದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಸೊ ಯಾವುದೋ ಒಂದು ಬಂಡ್ ಧೈರ್ಯದ ಮೇಲೆ ಮಾಡ್ತಾ ಇದ್ದಾರೆ. ಆಮೇಲೆ ಇದನ್ನ ನೋಡಿ, ನಿನ್ನೆ ಮಾಡಿರೋದು ಹನ್ನೊಂದನೇ ತಾರೀಕು ಜುಲೈ ಮಾಡಿರೋದು ಇದು, ಏಳ್ನೂರ ಇಪ್ಪತ್ತು ರೂಪಾಯಿ ಅರ್ನಿಂಗ್ಸ್ ಮಾಡಿದ್ದಾರೆ. ಸೊ ಅದೇ ಹೇಳ್ತಾ ಇದ್ದಾರೆ ಕಂಪ್ನಿಯವ್ರು ಹೇಳ್ತಾ ಇದ್ದಾರೆ ನಾವು ಬಿಡ್ಸ್ಕೊಡ್ತೀವಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದರಿಂದಾಗಿ ತುಂಬಾ ಜನ ಕೂಡ ಮಾಡ್ತಾ ಇದ್ದಾರೆ. ಸೊ ಇವಾಗ ಇಷ್ಟು ಮಾಡ್ತಾ ಇದಾರೆ, ಈಗ ಆರ್ ಟಿ ಓದವರು ಫೈನ್ ಹಾಕೋ ಥರ ಮಾಡ್ತಾ ಇದ್ದಾರೆ. ಬಟ್ ಮುಂದೆ ಇನ್ನ ಕಷ್ಟ ಆಗ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ. ಇನ್ನೂ ಹೆಚ್ಚೆಚ್ಚು ಈಗ ಡಿ ಎಲ್ ಲ್ಯಾಪ್ಸ್ ಮಾಡೋದು, ಒಂದು ಮೂರು ತಿಂಗಳು ಡಿ ಎಲ್ ಬ್ಯಾನ್ ಮಾಡೋದು, ಈ ಥರ ಎಲ್ಲ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅಂದ್ರೆ ಈಗ ಫೈನ್ ಹಾಕಿದ್ರು ಕೂಡ ಇವರು ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಫ್ಯೂಚರಲ್ಲಿ ಮುಂದೆ ಇನ್ನೂ ಕಠಿಣ ಕ್ರಮಗಳು ತಗೊಂತಾರೆ ಅಂತ ಅನ್ನಿಸ್ತಾ ಇದೆ. ಇನ್ನು ಏನು ಅಪ್ಡೇಟ್ ಗೊತ್ತಿಲ್ಲ, ಅಂದ್ರೆ ಅಪ್ಡೇಟ್ ಬಂದಾದ್ಮೇಲೆ ನಿಮ್ಗೆ ತಿಳಿಸ್ಕೊಡ್ತೀನಿ bike taxi ಮಾಡ್ಬೋದಾ ಮಾಡ್ಬಾರ್ದಾ ಅಂತ. ಬಟ್ ಇವಾಗಂತೂ ಸದ್ಯದ ಸಿಚುವೇಶನ್ ಅಲ್ಲಿ ಮಾಡಿದ್ರೆ ಫೈನ್ ಹಾಕ್ತಾ ಇದ್ದಾರೆ, ಆದ್ರೂ ಕೂಡ ಎಷ್ಟೊಂದ್ ಜನ ಮಾಡ್ತಾ ಇದಾರೆ ಸ್ನೇಹಿತರೆ. ನನ್ನ ಪ್ರಕಾರ ಸದ್ಯಕ್ಕಂತೂ ಯಾವುದೇ ಆದಂತ ಬೈಕ್ ಟ್ಯಾಕ್ಸಿನೂ ಕೂಡ ಮಾಡಕ್ ಹೋಗ್ಬೇಡಿ. bike taxi ಮಾಡಿದ್ರೆ ಫೈನ್ ಹಾಕೇ ಹಾಕ್ತಾರೆ. ನಿಮ್ಮ ಇಷ್ಟ ಅದು, ನಿಮ್ಮ ನಿಮ್ಗೆ ಇಷ್ಟ ಬಂದ್ರೆ ಮಾಡ್ಬೋದು, ನಾನು ಏನ್ ಹೇಳಂಗಿಲ್ಲ, ಅದು ನಿಮ್ ಧೈರ್ಯ ಅದು. ಮತ್ತೆ ಮಾಡೋರು ಮಾಡ್ತಾ ಇರಲ್ಲ, ಎಷ್ಟೊಂದ್ ಜನ ಮಾಡ್ತಾ ಇದಾರೆ. ಬಟ್ ನಾನು ಯಾರಿಗೂ ಕೂಡ ಇಲ್ಲಿ ಮಾಡಿ ಅಂತ ಹೇಳ್ತಲ್ಲ. ಈಗ ಬೈಕ್ ಟ್ಯಾಕ್ಸಿನೇ ಆಗ್ಲಿ ಅದು ನಿಮ್ಮ ಸ್ವಂತ ಇಚ್ಛೆ, ಅದು ನೀವು ಮಾಡಾದ್ರೂ ಮಾಡಿ ಬಿಟ್ಟಾದ್ರೂ ಬಿಡಿ, ಅದು ನಿಮಗೆ ಬಿಟ್ಟಿದ್ದು. porter ಅಷ್ಟೇ, ಅದು ಕೂಡ ರಿಸ್ಕಲ್ಲೇ ಇದೆ. ಅಂದರೆ ಅದನ್ನ ಹಿಡಿದ್ರು ಕೂಡ ಫೈನ್ ಹಾಕಿ ಹಾಕ್ತಾರೆ. ಯಾರು ಕೂಡ ಅಲ್ಲಿ ನಿಮ್ಮ ನೀವು ಹೇಳ್ತಾ ಇರೋ ರೀಸನ್ನ ಕೇಳ್ಕೊಂಡು ಕೂತ್ಕೊಳಲ್ಲ. ಬೈಕ್ ಹಿಡಿತಿದ್ದಂಗೆ ಫೈನ್ ಹಾಕ್ತಾರೆ. ಫೈನ್ ಕಟ್ಟಿ ಆಮೇಲೆ ಹೋಗಿ ಹೋಗ್ಬಿಟ್ಟು ಆಮೇಲೆ ಆಫೀಸ್ ಹತ್ರ ಅಲೀರಿ ಅಷ್ಟೇ, ನಾನು ಇನ್ನೇನು ಹೇಳೋಕ್ಕಾಗಲ್ಲ. ಸೊ ನೆಗೆಟಿವ್ ಕಮೆಂಟಾಗಿ ಮಾಡ್ತಾ ಇರೋರ್ಗೆ ಹೇಳ್ತಾ ಇರೋದು, ಈಗ porter ಕಂಪ್ನಿ ಫುಲ್ಲು ಸಪೋರ್ಟ್ ಮಾಡ್ತಾ ಇದಾರೆ ನಮಗೆ ಅಂತ ಮಾತಾಡ್ತಾ ಇದಾರಲ್ಲ, ಅವ್ರಿಗೆ ಹೇಳ್ತಾ ಇರೋದು. ಸೊ ಮಾಡಿ ಹೋಗಿ ಫೈನ್ ಕಟ್ಟಿ, ಫೈನ್ ಕಟ್ಟಾದ್ಮೇಲೆ ಹೋಗಿ ಆಫೀಸಲ್ಲಿ ಕೊಡ್ತಾರಂತೆ, ಹೋಗಿ ಆಫೀಸಲ್ಲಿ ಕಲೆಕ್ಟ್ ಮಾಡ್ಕೊಡ್ರಿ. ಆಮೇಲೆ ಟೈಮಿಂಗ್ಸ್ ಹೇಳ್ತೀನಿ, ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಸಾಯಂಕಾಲ ಆರು ಗಂಟೆವರೆಗೂ porter ಆಫೀಸ್ಗೆ ನಾವು ಕಾಂಟ್ಯಾಕ್ಟ್ ಮಾಡ್ಬೋದು. ಅದಾದ್ಮೇಲೆ ಫೋನ್ ಮಾಡೋಕ್ಕೋದ್ರೆ ಸ್ವಿಚ್ ಆಫ್ ಬರುತ್ತೆ. ಆ ಟೈಮಲ್ಲಿ ಏನು ಮಾಡ್ಬೇಕಪ್ಪ? ಏನೋ ಬಿಡಿ, ನಿಮಗೆ ನಿಮ್ಮ ಕಂಪ್ನಿಗಳ ಮೇಲೆ ತುಂಬ ಪ್ರೀತಿ ಇದೆ, ಅದೇನು ಮಾಡೋಕ್ಕಾಗಲ್ಲ ನಾವು. ಸೊ ಇರೋ ವಿಷಯ ಹೇಳ್ತೀವಿ ಅಂದ್ರೆ ಅವರು ಒಳ್ಳೇದು ಮಾಡಿದ್ರೆ ನಾವು ಈ ಥರ ಒಳ್ಳೇದು ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಯಾಕೆ ಆರ್ ಟಿ ಓದವರು porter ಹಿಡಿತಾ ಇದಾರೆ ಅಂತ ಅವರು ರೀಸನ್ ಬಂದು ಒಂಚೂರು ರೀಸನ್ ಕೊಡ್ತಾ ಇಲ್ಲ. ಗೊತ್ತಿಲ್ಲ ನಮ್ಮ ಟೀಮ್ ವರ್ಕ್ ಮಾಡ್ತಾ ಇದೆ, ಗೊತ್ತಿಲ್ಲ ನಮ್ಮ ಟೀಮ್ ವರ್ಕ್ ಮಾಡ್ತಾ ಇದೆ ಅಂತಾನೆ ಹೇಳ್ತಾ ಇರೋದು. ನೋಡೋಣ ಫ್ಯೂಚರಲ್ಲಿ ಏನೇನಾಗುತ್ತೆ ಅಂತ ಹೇಳ್ತೀನಿ. ಫ್ಯೂಚರಲ್ಲಿ ಬಂದಂಥ ಅಪ್ಡೇಟ್ಗಳನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಅಂತೂ ಇಷ್ಟೇ. ಮತ್ತೆ ಹೇಳ್ತಾ ಇದ್ದೀನಿ, ಮಾಡಂಗಿದ್ರೆ ಮಾಡ್ಕೊಳ್ಳಿ, ನಾನು ಮಾಡಿ ಬಿಡಿ ಅಂತ ಇಲ್ಲಂತೂ ಹೇಳಕ್ಕಂತೂ ನಾನಂತೂ ಬಂದಿಲ್ಲ. ಇಲ್ಲಿ ಯಾರನ್ನೂ ಕೂಡ ನಾನು ಜಡ್ಜ್ ಮಾಡೋಕ್ಕಾಗಲ್ಲ. ನಿಮ್ಮ ಇಷ್ಟ, ನೀವು ಮಾಡಂಗಿದ್ರೆ ಮಾಡ್ಬೋದು, ಬಿಟ್ರೆ ಬಿಡ್ಬೋದು. ನಾನಂತೂ ಸದ್ಯಕ್ಕೆ ಯಾವುದೇ ಆದಂಥ porter ಮಾಡಲ್ಲ, rapido ಯಾವ ಮಾಡಲ್ಲ. ಈಗ ಬರ್ಲಿ, ಏನಾರು ಮುಂದೆ ಏನಾರು ಆದೇಶ ಬಂದ್ರೆ ಅವಾಗ ಬೇಕಾದ್ರೆ ನಿಮಗೆ ಮಾಡಿ ತೋರಿಸ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದೆ ಒಂದು ಲೈಕ್ ಮಾಡ್ಬಿಡಿ. ಇನ್ನೂ ಏನಾದ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದೀನಿ. Bye guys.